ಕರಿನಾಗರ ಹಾವು ಮೈದಾನ ಮಧ್ಯದಲ್ಲಿ ಕಾದು ನೋಡಬೇಕು. ಏಕಲಂಗಿಯ ವೀರ ಇವತ್ತಿನ ಮೈದಾನದಲ್ಲಿ ಬಡ ಕುಟುಂಬದ ಜನಿಸಿ ತನ್ನ ಕೀರ್ತಿ ಪತಾಕೆಯನ್ನ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಬೆಳೆಸಿದಂತ ಆತ್ಮೀಯ.
ಒಂದೊಂದು ಹಚ್ಚಬೇಕಾಯ್ತು ಅವ್ರು ಹಂಗಿದ್ರು. ಒಂದ ಒಂದ.
ಒಳಗೆ ಒಳಗೆ.
ಏ ಬಿಡ್ರಿ ಬಿಡ್ರಿ, ಏ ಚೋಡಿ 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 ಶಿವಯ್ಯ ಒಳಗ್ ತಗೋರಿ.
ಏ ಶಿವ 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 ಒಳಗ್ ಬರ್ರಿ ಒಳಗ್.
ಬಾಹರ್ ಜಾನಾ ನಹಿ.
ಅನಿಲ್ ಕಾಲ್ತಿಪ್ಪಿ ಇಲ್ಲಿ ಒಂದ್ ಸ್ವಲ್ಪ ಸರಿ ಇಲ್ಲಿದ ಸೈಡ್ ಸರಿ, ಸೈಡ್ ಸರಿ, ಸ್ವಲ್ಪ ಸೈಡ್ ಸರ್, ಒಂದ್ ಸ್ವಲ್ಪ ಪ್ಲೀಸ್.
ಅಬೂಬಕರ್ ಅಬೂಬಕರ್ ಬಾಹರ್ ಮತ್ ಜಾಯಿಯೇ.
ಅಂದ್ರೆ ಕುಸ್ತಿ.
ಏ ತಮ್ಮ, ಹಚ್ಚಿದೆ ಇಲ್ಲ?
ಆಚೆ ಕಡೆ.
ಎಲ್ಲ ಸೈಡ್.
ಹಚ್, ಜಲ್ದಿ ಹಚ್ಚ ಒಂದ್ ಸ್ವಲ್ಪ.
ಎಸ್, ಈ ಬದಿಯಲ್ಲಿ ಕುಸ್ತಿ. ಗೌಡ್ರ ನೋಡ್ರಿ, ನೀವು ಆಚೆ ಕಡೆ ಒಬ್ರು ನೋಡ್ರಿ ಪ್ಲೀಸ್. ಯಾರಿದ್ದಾರೆ ಒಬ್ಬೊಬ್ರು ನೋಡ್ರಿ. ಹಾಗೇನೆ ಯೂಟ್ಯೂಬ್ ದಲ್ಲಿ ಅಲ್ಲಿ LED wall ದಲ್ಲಿ ಬಹಳ ಸುಂದರವಾಗಿ ರೋಮಾಂಚನಕ ನೋಡ್ರಲ್ಲಿ ಹೆಂಗ್ ಕಾಣ್ತದೆ.
ಒಂದ ಒಂದ ರೀ, ಲಾಸ್ಟ್ ಒಂದ ರೀ.
ಏನ್ ಬೇಕಾದ್ರೂ ಕ್ಲಿಯರ್ ವಾಲ್ ನಲ್ಲಿ LED wall ಬಹಳ ಸುಂದರವಾಗಿ ಆಯೋಜನೆ ಮಾಡಿದ್ರೆ ಆತ್ಮೀಯರು. ಓಂ ಗಣೇಶ LED wall ದವರು ಮಾಲಿಂಗ್ಪುರ್ ಅನಿಲ್ ಅವರು ಬಹಳ ಸುಂದರವಾಗಿ. ಹಾಗೇನೆ ಶಿವ ಟಿವಿ ಲೈವ್ ದಲ್ಲಿ ತಾವು ಯೂಟ್ಯೂಬ್ ದಲ್ಲಿ ಹಾಗೆ ನೋಡಬಹುದು. ಅದೊಂದು ಮಲ್ಲು ತೆದ್ದಾಳ ಅವರ ಯೂಟ್ಯೂಬ್ ದಲ್ಲಿ ಕೂಡ ನೋಡಬಹುದು. ಧನ್ಯವಾದ.
ಹಲೋ, ಐಟ್ ಯಾಕೆ?
ಬಹಳ ಸುಂದರವಾಗಿ ನಮ್ಮ ಎಲ್ಲಾ ಪತ್ರಕರ್ತ ಬಾಂಧವರು ಕುಸ್ತಿ ಹೆಂಗಾಗತ್ತಾವು ಏನಾಗತ್ತಾವು ಹಂಗ ಬರ್ದ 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 ನಾಳೆ ಪೇಪರ್ದಾಗ
ಅನಿಲ್ ಕಾಲ್ತಿಪ್ಪಿ,
ನಾಳೆ ಪೇಪರ್ದಾಗ ಎಲ್ಲಾ ಆತ್ಮೀಯರು ಬಹಳ ಸುಂದರವಾಗಿ ಒಬ್ರಿಗಿಂತ ಒಬ್ರು ಮುಂದ ನಸುಕಿನಾಗ ಚಹಾ ಕುಡಿಕಿಂತ ಮೊದಲು ನಿಮ್ಮ ಎಲ್ಲಾರ
ಅನಿಲ್ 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 ಪ್ಲೀಸ್, ವೇದಿಕೆ ಇಲ್ಲಿದ್ದವ್ರು ಮುಂದಿದ್ದವ್ರು ಸರಿ, ಒಂದ್ ಸ್ವಲ್ಪ ಪ್ಲೀಸ್ ಸರಿ, ಒಂದ್ ಸ್ವಲ್ಪ ಹೇಳ್ರಿ ಇಲ್ಲಿ.
ಸ್ವಲ್ಪ ರಾಗ.
ಏ ಇವ್ರ ಬಾರ್ಸಾರ ಹೇಳ್ರಿ, ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಹೇಳ್ರಿ, ಹೇಳ್ರಿ, ಬಿಡ್ರಿ ಇಲ್ಲಿದ.
ಮಲ್ಲು ಅವಂತೂ ಸೋಲಂಗಿಲ್ಲ ನೋಡ, ಮತ್ತ ತಳಗ್ ಬಿದ್ದ ಸೋಲಂಗಿಲ್ಲ.
ಏ ಅಣ್ಣಪ್ಪ ಹೇಳ.
ಒಟ್ಟ ಮೈಸೂರು ಕೇಸರಿ ಐತೆ ಅದು. ಮೈಸೂರು ಕೇಸರಿ.
ಹೊಸ್ತಾದ ಅಂತ
ಈ ಒಂದು ಇಲ್ಲಿ ಸಾಹೇಬರಿಗೆ ಕುಸ್ತಿ ಕಾಣುವತ್ರಿ ಸಾಹೇಬ್ರ, ಸಾಹೇಬ್ರಿಗೆ ಕುಸ್ತಿ ಕಾಣುವತ್ರಿ, ಒಂದ್ ಸ್ವಲ್ಪ ತೆಳಗ್ ಕುಂದ್ರಸ್ರಿ.
ಇಲ್ಲಿ ಇಲ್ಲಿ ಒಂದು ವಿಶೇಷ ಹಲೋ ಹಲೋ, ಏಕಲಂಗಿ ಹಾಕವ ಕೆಳಕ್ ಕೂತಲ್ಲಿದ್ದಾನ, ಮ್ಯಾಲಿನವರು ಕೂಡ ಏಕಲಂಗಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಮ್ಮ ಕ್ಷೇತ್ರದ
ಇದು ವಿಚಿತ್ರ. ಏಕಲಂಗಿ ವೀರ ಕೆಳಗಿದ್ರೆ ಅವರು ಕೂಡ ಏಕಲಂಗಿ ಹಾಕ್ತಾ ಇದ್ದಾರೆ. ಕಾದು ನೋಡ್ಬೇಕು. ಮೇಲಿದ್ದಾರೆ ಈ ಕಡೆಗೆ ಹರೀಶ್ ಕುಮಾರ್ ಹರಿಯಾಣ, ಕಾರ್ತಿಕ್ ಕಾಟೆ ಅವರನ್ನ ಮುಂದೆ ತೆಗೆದುಕೊಂಡಿದ್ದಾರೆ. ಕಾದು ನೋಡ್ಬೇಕು ಏನ್ ಸೂತ್ರ ಮಾಡಿ ಹಿಡಿತಾ ಇದ್ದಾರೆ. ಆ ಬದಿಯಲ್ಲಿಯೂ ಕೂಡ ಉತ್ತಮವಾಗಿ ವೇಟ್ ಹೆಚ್ಚಾಗ್ತಾ ಇದೆ, ಆದ್ರೂ ಕೂಡ ನಡೀತಾ ಇದೆ. ಶಿವಯ್ಯ ಅವರು ಕೆಳಗಿದ್ದಾರೆ ಅಲ್ಲಿ, ಅಬುಬ್ಕಾರ ಚೌಸರ್ ಮೇಲಿದ್ದಾರೆ.
ಮ್ಯಾಲಿನ ವಜ ಆಗ್ತಾವ.
ಆಗ್ತಾ ಈ ಬದಿಯಲ್ಲಿ ನಮ್ಮ ಕಾರ್ತಿಕ ಕೆಳಗಿದ್ದಾರೆ. ಹಾಗೇನೆ ಹರಿಯಾಣ ಹರೀಶ್ ಹರಿಯಾಣ ಮೇಲಿದ್ದಾರೆ. ಎರಡು ಕಡೆ ಕರ್ನಾಟಕ ಮಹಾರಾಷ್ಟ್ರ, ಇಲ್ಲಿಯೂ ಕರ್ನಾಟಕ ಮಹಾರಾಷ್ಟ್ರ, ಅಲ್ಲಿಯೂ ಕರ್ನಾಟಕ ಮಹಾರಾಷ್ಟ್ರ ಆಗಬೇಕು. ಹರಿಯಾಣ ಈ ಬದಿಯಲ್ಲಿ, ಅಲ್ಲೇ ಕರ್ನಾಟಕ, ಅಲ್ಲೇ ಮಹಾರಾಷ್ಟ್ರ, ಇಲ್ಲೇ.
ಈ ಒಂದು ನಮ್ಮ ಜಾತ್ರೆಗೆ ಸಹಕಾರ ಕೊಟ್ಟ ಧನಸಹಾಯ ನೀಡತಕ್ಕಂತ ಸಿದ್ದು ಅಣ್ಣ ಕೊಣ್ಣೂರ್ ಅವರಿಗೆ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ ಸತ್ಕರಿಸಬೇಕು ದಯವಿಟ್ಟು.
ಹಾ, ಮತ್ತ ಅವ ಐತಿ.
ಇವತ್ತಿನ ಕಾರ್ಯಕ್ರಮಕ್ಕೆ ಸಚಿವರು ಶ್ರೀಯುತರು 25,000 ರೂಪಾಯಿನ ದೇಣಿಗೆ ನೀಡಿದಂತ ಆತ್ಮೀಯರು ಈಗಾಗಲೇ ಇಲ್ಲೇನು ವೇದಿಕೆ ಹೌದು, ಅಲ್ಲಿ ಬಂತ ಕರಿನಾಗರ ಹಾವು ಮೇಲೆ ಬಂದಿದೆ.
ಆ ಮ್ಯಾಲ ತುಲಿ.
ಕಾದು ನೋಡಬೇಕು ಹರಿಯಾಣ ಯಾವ ರೀತಿಯಾಗಿ ತಮ್ಮ ನಾಗರ ಹಾವಿನಿಂದ ತಪ್ಪಿಸಿಕೊಳ್ತಾರೆ, ಕಾದು ನೋಡಬೇಕು. ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯರಾದಂತಹ ಶ್ರೀಯುತರು 25,000 ರೂಪಾಯಿನ ದೇಣಿಗೆಯನ್ನು ಕೊಟ್ಟು ಇಲ್ಲಿವರೆಗೂ ಕೂಡ ನೋಡ್ತಾ ಇದ್ದಾರೆ ಮ್ಯಾಚ್ ಅನ್ನ. ಒಂದ್ಸಲ ಅವರಿಗೆ ಜೋರಾಗಿ ಚಪ್ಪಾಳೆ ಬರಲಿ ಆತ್ಮೀಯರೇ, ಜೋರಾಗಿ ಚಪ್ಪಾಳೆ.
ಹಿರಿಯ ಕಾಂಗ್ರೆಸ್ಸಿನ ನಾಯಕರಾದಂತಹ ಡಾಕ್ಟರ್ AR Bellary ಅವರನ್ನ
ಬಂತ ಏಕಲಂಗಿಯ ವೀರ, ಏಕಲಂಗಿಯ ವೀರ, ತಪ್ಸ್ಕೊಳಕ್ಕಾಗದೇ ಇದ್ದಂತ ಏಕಲಂಗಿ ಡಾವ್ ಇದು.
ಸಿದ್ದಣ್ಣ ಕೊಳ್ಳೂರವರು, ಬಸವರಾಜ ರಾಯರವರು.
ಹೌದು ಕಾರ್ತಿಕ.
ಏ, ಲಗಾಟಿ ಹಿಡಿತಾನ ನೋಡು, ಲಗಾಟಿನ. ಲಗಾಟಿ ಹಿಡಿತಾನ ನೋಡಾಕ.
ಕೇವಲ 30 ಸೆಕೆಂಡ್ ಕಾರ್ತಿಕ. ಏ ಕಾರ್ತಿಕ್, ಕಾಲ್ ಚಲೋ ಇದ್ರ ಒಂದ್ ಲಗ ಹೋಗಿತ್ತಮ್ಮ.
ಹಾ, ಲಗ ಹೋಗಿತ್ತ.
ಸಾವಕಾಶ ಮಂದಿನ ಒಂದೇ ಸಲ.
ಪ್ರೇಕ್ಷಕರ ಒತ್ತಾಯದ ಮೇರೆಗೆ
ಆಗೈತೆ, ಜನ ಕೇಳ್ತಾ ಇದ್ದಾರೆ. ಸಾವಕಾಶ, ಸಾವಕಾಶ. ನಡ ನೋವು ಹೊಡಿತಾನ, ಹೊಡಿತಾನ, ನಡ ನೋವತಿ ಆದ್ರೂ
ಶ್ರೀ ಗುರು ಮಹಾಲಿಂಗೇಶ್ವರ ಮಹಾರಾಜ್
ಕಿ ಜೈ.
ಒಂದು 4 ವರ್ಷ ಆತು ಬಂದ್ ಮಾಡ್ಯಾನ ಹೊಡಿದು, ಆದ್ರೂ ಕೂಡ ಇಷ್ಟು ಮಂದಿ ನೋಡಿ ಒಂದ್ಸಲ ಲಗ ಹೊಡಿತಾನ ತನ ಹೊಡಿಲಿ. ಧನ್ಯವಾದ.